ನಮಸ್ಕಾರ ಸ್ನೇಹಿತರೆ, Simple Recipes in Kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕಡಲೆಬೇಳೆ ವಡೆ ಅಥವಾ ಆಂಬಡೆ ಅಂತ ಹೇಳ್ತಾರೆ, ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬಾ ಕ್ರಿಸ್ಪಿ ಆ್ಯಂಡ್ ಟೇಸ್ಟಿ ಆಗಿರೋ ಈ ಕಡಲೆಬೇಳೆ ವಡೆ ಜಾಸ್ತಿ ಎಣ್ಣೆನೂ ಕುಡಿಯಲ್ಲ. ಸಂಜೆ ಕಾಫಿ ಟೈಮ್ ಅಥವಾ ಟೀ ಟೈಮಿಗೆ ಇದನ್ನ ಮಾಡಿಕೊಡಿ. ಮನೇಲಿ ದೊಡ್ಡವರು ಚಿಕ್ಕವರು ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ, ತುಂಬ ಕ್ರಿಸ್ಪಿ ಆಗಿರೋ ವಡೆ. ಹಾಗೆ ಇದರೊಟ್ಟಿಗೆ ನಾನೊಂದು 2-3 ಟಿಪ್ಸನ್ನು ಕೂಡ ಕೊಡ್ತೀನಿ. ನಾನಿಲ್ಲಿ ಕೇವಲ ಕಡಲೆಬೇಳೆನ ಒಂದು 4ರಿಂದ 5 ಗಂಟೆಗಳ ಕಾಲ ನೆನೆ ಹಾಕಿದ್ದೀನಿ. ನೋಡಿ, ಈ ಥರ ನಾವು ಕಟ್ ಮಾಡಿದಾಗ ಈಸಿಯಾಗಿ ಕಟ್ ಆಗಬೇಕಿದ್ದು, ಅಷ್ಟು ನೆನೆಸ್ಕೋಬೇಕು. ಒಂದು ಅರ್ಧ ಕಪ್ ಆಗುವಷ್ಟು ನೆನೆಸ್ಕೊಂಡಿದ್ದೀನಿ ದೊಡ್ಡ ಕಪ್ಪಲ್ಲಿ. ಈಗ ನಾನು ಇದಿಷ್ಟು ಐಟಮನ್ನು ಕೂಡ ರುಬ್ಕೊಳಕ್ಕೆ ತೊಗೊಳ್ತಾ ಇದ್ದೀನಿ. ಒಂದು 6ರಿಂದ 7 ಹಸಿಮೆಣಸು ತೊಗೊಂಡಿದ್ದೀನಿ, ಒಂದು 5ರಿಂದ 6 ಬೆಳ್ಳುಳ್ಳಿ, ಹಾಗೆ ಒಂದು 1/4 ಇಂಚು ಶುಂಠಿ, ಮತ್ತೊಂದು ಅರ್ಧ ಈರುಳ್ಳಿ, ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದಿಷ್ಟನ್ನು ನಾನು ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡ್ಕೊತೀನಿ. ನೀರು ಹಾಕಲ್ಲ, ಹಾಗೆ ತರಿತರಿಯಾಗಿ ರುಬ್ಕೊತಾ ಇದ್ದೀನಿ. ನಾನೀಗೊಂದು ಮಿಕ್ಸಿಂಗ್ ಬೌಲ್ಗೆ ನಾನು ಏನು ಪೇಸ್ಟ್ ಮಾಡ್ಕೊಂಡಿದ್ದೆ ಅಲ್ವಾ, ಅದನ್ನು ಹಾಕ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು, ತರಿತರಿಯಾಗಿ ರುಬ್ಕೊಂಡಿದ್ದೀನಿ, ನೀರು ಹಾಕಿಲ್ಲ ಇದಕ್ಕೆ. ಈಗ ಅದೇ ಮಿಕ್ಸಿ ಜಾರಿಗೆ ನೆನೆಸಿರೋ ಕಡಲೆಬೇಳೆನ ಹಾಕ್ತಾ ಇದ್ದೀನಿ. ತುಂಬ ಜನ ಏನು ಮಾಡ್ತಾರೆ, ಕಡಲೆಬೇಳೆ ಒಟ್ಟಿಗೆ ಅಕ್ಕಿನೂ ಕೂಡ ನೆನೆಸ್ತಾರೆ. ಹಾಗೆ ಮಾಡೋಕ್ಕೆ ಹೋಗಬೇಡಿ, ಯಾಕೆ ಅಂತ ಮುಂದಕ್ಕೆ ಹೇಳ್ತೀನಿ. ಕಡಲೆಬೇಳೆನ ತರಿತರಿಯಾಗಿ ರುಬ್ಕೋಬೇಕು. ಕೆಲವೊಂದು ಕಡಲೆಬೇಳೆಗಳು ಇಡೀ ಇದ್ರೂ ಸಮಸ್ಯೆ ಇಲ್ಲ. ನೋಡಿ, ಇಷ್ಟು ತರಿತರಿಯಾಗಿ ರುಬ್ಕೋಬೇಕಾಗತ್ತೆ. ಏನೊಂದು 5 ಸೆಕೆಂಡ್ ನೀವು ಮಿಕ್ಸಿನ ಆನ್ ಮಾಡಿದರೂ ಸಾಕು. ಈಗ ನಾನು ಇದಕ್ಕೆ ಹೆಚ್ಚಿರೋ ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಒಂದು 10 ಬೇವಿನ ಸೊಪ್ಪನ್ನ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಹಾಕ್ತಾಯಿದ್ದೀನಿ. ಒಂದು ಸಣ್ಣ ಕಪ್ಪಲ್ಲಿ ಫುಲ್ ಕಪ್ ಆಗುವಷ್ಟು ಕೊತ್ತಂಬರಿ ಸೊಪ್ಪನ್ನ ಹೆಚ್ಕೊಂಡು ಹಾಕ್ತಾಯಿದ್ದೀನಿ. ಹಾಗೆ ಒಂದು ಅರ್ಧ ಈರುಳ್ಳಿನೂ ಕೂಡ ಹೆಚ್ಚಿ ಹಾಕ್ತಾಯಿದ್ದೀನಿ. ನೀವು ಕೊತ್ತಂಬರಿ ಸೊಪ್ಪನ್ನು ಜಾಸ್ತಿ ಹಾಕಿದಷ್ಟು ನಿಮಗೆ ಟೇಸ್ಟ್ ತುಂಬಾ ರುಚಿಯಾಗಿ ಬರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಹಾಗೆ ಒಂದು ಅರ್ಧ ಚಮಚ ಆಗುವಷ್ಟು ಜೀರಿಗೆ ಪುಡಿನ ಹಾಕಿದ್ದೀನಿ. ನಾವು ಮೆಣಸಿನ್ಕಾಯಿ ಕೊತ್ತಂಬರಿ ಸೊಪ್ಪೆಲ್ಲ ಪೇಸ್ಟ್ ಮಾಡ್ಕೊಂಡ್ವಿ ಅಲ್ವಾ, ಆವಾಗಲೂ ಕೂಡ ಜೀರಿಗೆ ಹಾಕ್ಬೋದು. ಆದರೆ ಜೀರಿಗೆ ಫುಲ್ ಕ್ಲೀನಾಗಿ ಪುಡಿ ಆಗಲ್ಲ ಅಲ್ವಾ, ಹಾಗಾಗಿ ನಾನಿಲ್ಲಿ ಜೀರಿಗೆ ಪುಡಿನೇ ಹಾಕಿದ್ದೀನಿ. ಇದಿಷ್ಟು ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನಿಲ್ಲಿ ಯಾವುದೇ ರೀತಿ ಅಕ್ಕಿನ ನೆನೆಸ್ಕೊಂಡು ಹಾಕಿಲ್ಲ, ಇದುವರೆಗೂ ಅಕ್ಕಿ ಹಿಟ್ಟನ್ನು ಕೂಡ ಹಾಕಿಲ್ಲ. ಅಕ್ಕಿ ಮತ್ತು ಕಡಲೆಬೇಳೆನ ಒಟ್ಟಿಗೆ ನೆನೆಸ್ಕೋಬಾರದು, ಯಾಕಂದರೆ ಕಡಲೆಬೇಳೆನ ತರಿತರಿಯಾಗಿ ರುಬ್ಕೋತೀವಿ, ಆದರೆ ಅಕ್ಕಿನ ಹಾಗೆ ರುಬ್ಕೊಳಕ್ಕಾಗಲ್ಲ. ಅದನ್ನು ನಾವು ಫುಲ್ಲು ಫೈನ್ ಪೇಸ್ಟೇ ಮಾಡ್ಕೋಬೇಕಾಗತ್ತೆ. ಸೊ ಸಪ್ರೇಟಾಗಿ ನೆನೆಸ್ಕೊಂಡು ಮಾಡ್ಬೋದು, ಚೆನ್ನಾಗಾಗುತ್ತೆ. ಬಟ್ ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ನಾವು ಸಾಮಾನ್ಯವಾಗಿ ರೊಟ್ಟಿಗೆಲ್ಲ ಅಕ್ಕಿ ಹಿಟ್ಟನ್ನು ಯೂಸ್ ಮಾಡ್ತೀವಲ್ವ, ಆ ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಒಂದು ಅಡ್ವಾಂಟೇಜ್ ಇದೆ. ನೀವು ಫಸ್ಟ್ ಟೈಮ್ ವಡೆ ಮಾಡ್ತಿದ್ದೀರಾ ಅಂದರೆ ಅಕ್ಕಿ ನೆನ್ಸೋಕ್ಕೆ ಹೋಗಬೇಡಿ, ಅಕ್ಕಿ ಹಿಟ್ಟನ್ನೇ ಹಾಕಿ. ಯಾಕಾಗಿ ಅಂದರೆ ನಾವು ಇಷ್ಟು ಕಲಸಾದ್ಮೇಲೆ, ಕಡಲೆಬೇಳೆ ಆ ಪೇಸ್ಟೆಲ್ಲ ಇಷ್ಟು ಕಲಸಾದ್ಮೇಲೆ ನಾವು ಕನ್ಸಿಸ್ಟೆನ್ಸಿನ ನೋಡ್ಕೋಬೇಕಾಗತ್ತೆ. ಒಂದು ವೇಳೆ ತುಂಬ ನೀರಿತ್ತಂದರೆ ಅಕ್ಕಿ ಹಿಟ್ಟು ಜಾಸ್ತಿ ಹಾಕ್ಕೊಂಡು ಕಲಿಸ್ಕೋಬಹುದು.
ಅಕ್ಕಿ ನೆನೆಸ್ಬಿಟ್ಟು ಹಾಕೋದ್ರಿಂದ ಕೆಲವೊಂದು ಸಲ ವಡೆ ಜಾಸ್ತಿ ಎಣ್ಣೆ ಕುಡಿಯುತ್ತೆ. ನೀವು ಈ ರೀತಿ ಅಕ್ಕಿ ಹಿಟ್ಟನ್ನು ಲಾಸ್ಟಲ್ಲಿ ಆ್ಯಡ್ ಮಾಡಿದ್ರೆ ನಿಮಗೆ ವಡೆ ಜಾಸ್ತಿ ಎಣ್ಣೆನೂ ಕುಡಿಯಲ್ಲ, ಹಾಗೆ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ, ಇದೊಂದು ಸ್ವಲ್ಪ ನನಗಿದು ಕನ್ಸಿಸ್ಟೆನ್ಸಿ ನೀರಂತ ಅನ್ನಿಸ್ತು, ಹಾಗಾಗಿ ಇನ್ನೊಂದು ಸ್ಪೂನ್ ಹಾಕ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು 4 ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕಿದ್ದೀನಿ. ಫಸ್ಟ್ ಟೈಮ್ ಮಾಡೋರಾದರೆ ಇದೇ ಪ್ರೊಸೀಜರ್ನೇ ಫಾಲೋ ಮಾಡಿ, ಅವಾಗ ನಿಮಗೆ ಕನ್ಸಿಸ್ಟೆನ್ಸಿನೂ ನೀಟಾಗಿ ಅರ್ಥ ಆಗುತ್ತೆ ಹೇಗಿರಬೇಕು ಅಂತ. ಹಾಗೆ ಬೋಂಡ ಕೂಡ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಇದಿಷ್ಟು ಕಲಸಾದ್ಮೇಲೆ ಇದನ್ನು ತಕ್ಷಣವೇ ಎಣ್ಣೆಗೆ ಬಿಟ್ಟರೆ ಆಗುತ್ತೆ. ನೋಡಿ, ನಾನಿಲ್ಲಿ ವಡೆ ಆಕಾರದಲ್ಲಿ ಮಾಡ್ಕೊಂಡಿದ್ದೀನಿ. ತುಂಬ ತೆಳುನೂ ಅಲ್ಲ, ತುಂಬ ದಪ್ಪನೂ ಅಲ್ಲ, ಮೀಡಿಯಮ್ ಆಗಿ ಕೈಯಲ್ಲಿ ಇದನ್ನ ತಟ್ಕೊಂಡಿದ್ದೀನಿ. ಈ ಕಡಲೆಬೇಳೆ ವಿಶೇಷತೆ ಏನು ಗೊತ್ತಾ? ನೀವು ಇದನ್ನು ಮಾಡಿದ ತಕ್ಷಣವೇ ತಿನ್ನಬೇಕು, ಜಾಸ್ತಿ ಹೊತ್ತು ಇಡೋಕ್ಕಾಗಲ್ಲ. ಇಟ್ಟರೆ ನಿಮಗೆ ಕ್ರಿಸ್ಪಿನೆಸ್ ಎಲ್ಲ ಹೋಗ್ಬಿಡುತ್ತೆ. ನೀವೇನೇ ಅಕ್ಕಿ ಹಿಟ್ಟು ಅಕ್ಕಿ ಏನೇ ಹಾಕಿದ್ರೂ ಕೂಡ ಇದು ಜಾಸ್ತಿ ಹೊತ್ತು ಕ್ರಿಸ್ಪಿಯಾಗಿ ಇರೋದಿಲ್ಲ. ಈ ರೀತಿ ಹೊಂಬಣ್ಣ ಬರುವವರೆಗೂ ನಾವು ಇದನ್ನ ಬೇಯಿಸ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಬೇಯಿಸ್ಕೋಬೇಕು. ಇಷ್ಟು ಗೋಲ್ಡನ್ ಬ್ರೌನ್ ಆಗೋ ತನಕ ಬೇಯಿಸ್ಕೊಂಡ್ರೆ ಸಾಕು. ಚೆನ್ನಾಗಿ ಬೆಂದಿರುತ್ತೆ, ಒಳಗಡೆನೂ ಕೂಡ ಕ್ರಿಸ್ಪಿಯಾಗಿ ಬಂದಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಕಡಲೆಬೇಳೆ ವಡೆ ಹೇಗೆ ಮಾಡೋದು ಅಂತ. ಹಾಗೆ ನಾನು ಕೊಟ್ಟಿರೋ ಟಿಪ್ಸನ್ನು ಫಾಲೋ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಸೋಡಾ ಪುಡಿನೂ ಬೇಡ, ಏನೂ ಬೇಡ, ತುಂಬಾ ಕ್ರಿಸ್ಪಿಯಾಗಿ ಮನೇಲೇ ಮಾಡ್ಕೋಬಹುದು. ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ. Thank you.